ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Kavana Inspire ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತು 15 ಹೆಸರಿಗೆ ಕವನವನ್ನು ಬರೀತೀನಿ. ಸೊ 15 ಹೆಸರಿಗೆ ವಿಡಿಯೋನ ಫುಲ್ ನೋಡಿ, ಯಾಕಂತಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ. ಸೊ ಈ ವಿಡಿಯೋನ ಲೈಕ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ. ಸೊ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗಲೂ ನಿಮ್ಮ ಹೆಸರು ಕವನ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ರೇಣುಕಾ ಅಂತ. ಸೊ ರೇಣುಕಾ ಅವರು ಕಮೆಂಟ್ ಮಾಡಿದರೆ ರೇಣುಕಾ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ನೋಟವೇ ಅತ್ಯಂತ ಮನಮೋಹಕ, ನಿಮ್ಮ ಪ್ರತಿ ಮಾತಲ್ಲೂ ಇರುತ್ತೆ ಅದ್ಭುತವಾದ ತೂಕ, ಪ್ರೀತಿಯಿಂದ ಶುಭ ಕೋರುವೆವು, ಸದಾ ಒಳ್ಳೆಯದಾಗಲಿ ನಿಮಗೆ ರೇಣುಕಾ. ಸೊ ರೇಣುಕಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ವಿಹಾನ್ ಅಂತ. ಸೊ ವಿಹಾನ್ ಅವರು ಕಮೆಂಟ್ ಮಾಡಿದರೆ ಈಗ ವಿಹಾನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಸುಂದರ ವಿಚಾರಧಾರೆಗಳ ನಿಮ್ಮ ಮನ, ನಿಮ್ಮ ಕಷ್ಟಕ್ಕೆ ಇಂದಲ್ಲ ನಾಳೆ ಸಿಗುವುದು ಸನ್ಮಾನ, ಸದಾ ಬದುಕಿನಲ್ಲಿ ನಗುವಿನೊಂದಿಗೆ ವಿಹರಿಸುತ್ತಲೇ ನೀವು ವಿಹಾನ್. ಸೊ ವಿಹಾನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮೂರನೇ ಹೆಸರು ಬಂದು ಸತೀಶ್ ಅಂತ. ಸೊ ಸತೀಶ್ ಅವರು ಕಮೆಂಟ್ ಮಾಡಿದರೆ ಸತೀಶ್ ಅವ್ರ ಬಗ್ಗೆ ಒಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ನಿಮ್ಮ ಆಶಾ, ನಿಮ್ಮ ನಗುವು ಆ ಸುಂದರವಾದ ನೀಲಿ ಆಕಾಶ, ಸದಾ ಪ್ರಕಾಶಿಸುತ್ತಲೇ ನೀವು ಸತೀಶ. ಸೊ ಸತೀಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ನಾಲ್ಕನೇ ಹೆಸರು ಬಂದು ತ್ರಿವೇಣಿ ಅಂತ. ಸೊ ತ್ರಿವೇಣಿ ಅವರು ಕಮೆಂಟ್ ಮಾಡಿದರೆ ತ್ರಿವೇಣಿ ಅವ್ರ ಬಗ್ಗೆ ಬಂದು ಕವನ. ನಿಮ್ಮದು ಅದ್ಭುತವಾದ ಧ್ವನಿ, ನಿಮ್ಮ ಬದುಕಾಗಲಿ ಒಂದು ಸೊಗಸಾದ ಕಹಾನಿ, ಸದಾ ಪ್ರಜ್ವಲಿಸಿ ನೀವು ತ್ರಿವೇಣಿ. ಸೊ ತ್ರಿವೇಣಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಇಂಪನ ಅಂತ. ಸೊ ಇಂಪನ ಅವರು ಕಮೆಂಟ್ ಮಾಡಿದರೆ ಇಂಪನ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ನೋವಿಗೆ ಕರಗುವ ನಿಷ್ಕಲ್ಮಶ ಮನ, ಸದಾ ಎಲ್ಲರ ಮೇಲಿದೆ ನಿಮಗೆ ಪ್ರೀತಿ ಸ್ನೇಹದ ಅಭಿಮಾನ, ದುಃಖ ಮಿತವಾಗಿ ಪ್ರೀತಿ ಹಿತವಾಗಿರಲಿ ನಿಮ್ಮ ಬದುಕಲ್ಲಿ ಇಂಪನ. ಸೊ ಇಂಪನ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ದೀಕ್ಷಿತಾ ಅಂತ. ಸೊ ದೀಕ್ಷಿತಾ ಅವರು ಕಮೆಂಟ್ ಮಾಡಿದರೆ ದೀಕ್ಷಿತಾ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆತನಕ್ಕೆ ನಿಮ್ಮ ಮತ, ನೀವೆಲ್ಲರಿಗೂ ಸದಾ ಬಯಸುವಿರಿ ಹಿತ, ಸದಾ ರಾರಾಜಿಸುತ್ತಲರಿ ನೀವು ದೀಕ್ಷಿತ. ಸೊ ದೀಕ್ಷಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಂಜುನಾಥ ಅಂತ. ಸೊ ಮಂಜುನಾಥ ಅವರು ಕಮೆಂಟ್ ಮಾಡಿದರೆ ಮಂಜುನಾಥ ಅವ್ರ ಬಗ್ಗೆ ಒಂದು ಕವನ. ಒಳ್ಳೆತನಕ್ಕೆ ಸದಾ ನಿಮ್ಮ ಮತ, ನೀವೆಲ್ಲರಿಗೂ ಬಯಸುವಿರಿ ಹಿತ, ಸದಾ ಪ್ರಕಾಶಿಸುತ್ತಲರಿ ನೀವು ಮಂಜುನಾಥ. ಸೊ ಮಂಜುನಾಥ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಕೌಶಿಕ್ ಅಂತ. ಸೊ ಕೌಶಿಕ್ ಅವರು ಕಮೆಂಟ್ ಮಾಡಿದರೆ ಕೌಶಿಕ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ಮನಮೋಹಕ, ನಿಮ್ಮ ಬದುಕಿನ ಪ್ರತಿಕ್ಷಣದಲ್ಲೂ ನೀವೇ ನಾಯಕ, ಸದಾ ಅಬ್ಬರಿಸಿ ನೀವು ಕೌಶಿಕ. ಸೊ ಕೌಶಿಕ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರಕಾಶ್ ಅಂತ. ಸೊ ಪ್ರಕಾಶ್ ಅವರು ಕಮೆಂಟ್ ಮಾಡಿದರೆ ಪ್ರಕಾಶ್ ಅವ್ರ ಬಗ್ಗೆ ಬಂದು ಕವನ. ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋ ನಿಮ್ಮ ಆಶಾ, ನಿಮ್ಮ ನಗುವು ಆ ಸುಂದರವಾದ ನೀಲಿ ಆಕಾಶ, ಸದಾ ಪ್ರಕಾಶಿಸುತ್ತದೆ ನೀವು ಪ್ರಕಾಶ. ಸೊ ಪ್ರಕಾಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಬಂದು ಯಕ್ಷ ಅಂತ. ಸೊ ಯಕ್ಷ ಅವರು ಕಮೆಂಟ್ ಮಾಡಿದರೆ ಯಕ್ಷ ಅವ್ರ ಬಗ್ಗೆ ಒಂದು ಕವನ. ಸದಾ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಅಪೇಕ್ಷಾ, ನಿಮ್ಮ ಬದುಕು ಸುಂದರ ಕತೆಗಳಾಗಲಿ ಲಕ್ಷ ಲಕ್ಷ, ಸದಾ ಉಜ್ವಲಿಸಿ ನೀವು ಯಕ್ಷ. ಸೊ ಯಕ್ಷ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರುಕಿಯಾ ಅಂತ. ಸೊ ರುಕಿಯಾ ಅವರು ಕಮೆಂಟ್ ಮಾಡಿದರೆ ರುಕಿಯಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಕಷ್ಟದಲ್ಲಿರುವವರ ನೋಡಿ ಕರಗುವ ಹೃದಯ, ನೀವಿದ್ದರೆ ನಿಮ್ಮ ಸ್ನೇಹಿತರಿಗೆ ಅಭಯ, ಸದಾ ರಾರಾಜಿಸುತ್ತಲೇ ನೀವು ರುಕಿಯಾ. ಸೊ ರುಕಿಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ರಚ್ಚು ಅಂತ. ಸೊ ರಚ್ಚು ಅವರು ಕಮೆಂಟ್ ಮಾಡಿದರೆ ರಚ್ಚು ಅವ್ರ ಬಗ್ಗೆ ಒಂದು ಕವನ. ನಿಮಗೆ ನಿಮ್ಮ ಸ್ನೇಹಿತರೆಂದರೆ ಅಚ್ಚುಮೆಚ್ಚು, ನಿಮ್ಮ ಸಾಧನೆಗಳಾಗಲಿ ಇನ್ನೂ ಹೆಚ್ಚು, ಸದಾ ಖುಷಿಯಾಗಿರಿ ನೀವು ರಚ್ಚು. ಸೊ ರಚ್ಚು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಶಿಲ್ಪ ಅಂತ. ಸೊ ಶಿಲ್ಪ ಅವರು ಕಮೆಂಟ್ ಮಾಡಿದರೆ ಶಿಲ್ಪ ಅವ್ರ ಬಗ್ಗೆ ಬಂದು ಕವನ. ನಿಮಗೆ ಕೋಪ ಅಲ್ಪ, ನಿಮ್ಮ ತಾಳ್ಮೆಯ ಒಂದು ಅದ್ಭುತವಾದ ತಪ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಶಿಲ್ಪ. ಸೊ ಶಿಲ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪ್ರಭು ಅಂತ. ಸೊ ಪ್ರಭು ಅವರು ಕಮೆಂಟ್ ಮಾಡಿದರೆ ಪ್ರಭು ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ಆತ್ಮವಿಶ್ವಾಸವೇ ಅದ್ಭುತ, ನೀವಾಗಬಲ್ಲಿರಿ ಜಗಮೆಚ್ಚು ನಾಯಕ, ಪ್ರಭು ಈ ಬದುಕಲ್ಲಿ ಸದಾ ಆಗಿ ಪ್ರಬಲವಾದ ನಾವಿಕ. ಸೊ ಪ್ರಭು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ತುಂಬ ಜನರಿಗೆ ತಲುಪಬೇಕು, ಅದಕ್ಕಾಗಿ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರಿಗೂ ಕವನ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.